ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ತೃತೀಯ ತಿಥಿ ಅಂದರೆ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ ಮೂರನೆಯ ದಿವಸದಲ್ಲಿ. ಈಗ ಚಂದ್ರಘಂಟ ಅಮ್ಮನವ್ರು ಈ ಬಾರಿ ಏನಾಗಿದೆ ಅಂತಂದರೆ, ವಿಶೇಷವಾಗಿ ತೃತೀಯ ದಿವಸ ಅಂದರೆ ಮೂರನೇ ದಿವಸ ಎರಡು ದಿವಸ ಬಂದಿರುವಂಥದ್ದು. ಈಗಾಗಲೇ ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಈಗ ನಮಗೆ ಎನ್ ಎಂದು ನಾವು ಈ ತೃತೀಯ ತಿಥಿಯನ್ನು ಆಚರಣೆ ಮಾಡಬೇಕು ಅನ್ನುವುದಾದರೆ, ಈಗ ನೋಡಿ, ನಮಗೆ ಇಪ್ಪತ್ತ ನಾಲ್ಕನೆಯ ತಾರೀಕಿನಿಂದ ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಗ್ಗೆ ಏಳು ಗಂಟೆ ಏಳು ನಿಮಿಷದವರೆಗೂ ಈ ಒಂದು ತಿಥಿಯು ಇರುತ್ತದೆ. ಈಗ ನಾವು ಎಂದು ಆಚರಣೆ ಮಾಡಬೇಕು ಅಂತಂದರೆ, ಬುಧವಾರ ಸಂಪೂರ್ಣವಾಗಿ ತೃತೀಯ ತಿಥಿ ಇರೋದ್ರಿಂದ ನಾವು ಅಂದಿನ ದಿವಸವೇ ನಾವು ಚಂದ್ರಘಂಟ ಅಮ್ಮನವರ ಪೂಜೆ ಮಾಡಬೇಕಾಗುತ್ತದೆ. ನಾವು ಸೂರ್ಯೋದಯ ತಿಥಿಯನ್ನು ಗಣನೆಗೆ ತೆಗೆದುಕೊಂಡಾಗ ಬುಧವಾರ ಸಂಪೂರ್ಣವಾಗಿರುತ್ತದೆ. ಹಾಗೆಯೇ ನಂತರದ ದಿವಸ ಗುರುವಾರ ಏನಾಗುತ್ತೆ ಅಂದರೆ, ಬೆಳಗ್ಗೆ ಏಳು ಗಂಟೆ ಏಳು ನಿಮಿಷಕ್ಕೆ ನಮಗೆ ತೃತೀಯ ತಿಥಿಯು ಮುಕ್ತಾಯವಾಗುತ್ತದೆ. ಆದರೆ ಸೂರ್ಯೋದಯ ಯಾವಾಗ ಅಂತಂದರೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಇರ್ತದೆ. ಹಾಗಾಗಿ ನಾವು ಅಂದಿನ ದಿವಸ ಸರಳವಾಗಿ ಪೂಜೆ ಮಾಡಬೇಕು. ಗುರುವಾರ ಪೂಜೆ ಮಾಡುವ ವಿಧಾನವನ್ನು ಒಂದು ನ ನಂತರದ ಸಮಯದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ಬನ್ನಿ, ನಾವು ತೃತೀಯ ದಿವಸದಲ್ಲಿ ರಂಗೋಲಿಯಿಂದ ಹಿಡಿದು ಪ್ರಸಾದ, ಬಣ್ಣ, ಹೂವು, ಮಂತ್ರ, ಹಾಗೆಯೇ ಉಪಹಾರ, ಹಾಗೆಯೇ ಈ ಬಾರಿ ಇನ್ನೊಂದು ಹೆಚ್ಚಿನ ವಿಚಾರ ಅಂತಂದರೆ, ತುಂಬ ಜನ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ನಿಂಬೆಹಣ್ಣನ್ನು ಎಷ್ಟು ಹಚ್ಚಬೇಕು ಅನ್ನೋದ್ರ ಕೂಡ ನಾನು ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನಾನು ಪ್ರತಿ ದಿವಸವೂ ಕೂಡ ಒಂದು ವಿಶೇಷವಾಗಿ ರಂಗೋಲಿಯನ್ನು ತಿಳಿಸ್ಕೊಡ್ತಾ ಇರ್ತೇನೆ. ಈ ಒಂದು ರಂಗೋಲಿಯನ್ನು ನೀವು ದೇವರ ಮುಂದೆ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಹಾಕುವಂಥದ್ದು, ಅದರ ಮೇಲೆ ನೀವು ಪ್ರಸಾದವನ್ನಾದರೂ ಇಡ್ಬೋದು, ದೀಪಾರಾಧನೆ ಏನಾದರೂ ಮಾಡ್ಬೋದು. ಹಾಗೆಯೇ ಅದರ ಮುಂದೆ ನಾನು ಒಂದು ಅಮ್ಮನವರ ಹೆಸರನ್ನು ಕೂಡ ಬರೆದಿರ್ತೇನೆ. ಹಾಗಾಗಿ ನೀವು ಇದನ್ನು ಹೊರಭಾಗದಲ್ಲಿ, ಮನೆಯಿಂದ ಹೊರಭಾಗದಲ್ಲಿ ಬರೆಯೋದಕ್ಕೆ ಬರೋದಿಲ್ಲ. ಹೊರಗೆ ನೀವು ರಂಗೋಲಿಯನ್ನು ಹಾಕಿ ತುಳಸಿ ಕಟ್ಟೆಯ ಮುಂದೆ ನೀವು ರಂಗೋಲಿ ಹಾಕ್ಬೋದು. ಅಂದರೆ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ರಂಗೋಲಿ ಹಾಕಿ ಅಲ್ಲಿ ನೀವು ದೀಪಾರಾಧನೆ ಮಾಡ್ಬೋದು. ದೇವರ ಮುಂದೆ ಹಾಕಿ, ಇಲ್ಲ ಅಂತಂದರೆ ತುಳಸಿ ಕಟ್ಟೆಯ ಮುಂದೆ ಹಾಕಿ. ಬಾಗಿಲ ಮುಂದೆ ಹಾಕಿದಾಗ ನಾವು ಆ ಒಂದು ಸಮಯದಲ್ಲಿ ಏನಪ್ಪ ಅಂತಂದರೆ ತುಳು ಒಂದು ಹೊಸ್ತಿಲನ್ನು ದಾಟ್ತಾ ಇರ್ತೇವೆ, ತುಳಿತಾ ಇರ್ತೇವೆ. ಹಾಗಾಗಿ ಆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ನಾನು ತುಂಬ ಸರಳವಾಗಿಯೇ ರಂಗೋಲಿಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಈ ರಂಗೋಲಿ ನಾನು ಈ ಬಾರಿ ಏನಪ್ಪ ಅಂತಂದರೆ ಎರಡು ಬಣ್ಣದಲ್ಲಿ ತಿಳಿಸ್ತಾ ಇದ್ದೇನೆ. ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ನಾನು ಹೇಳಿದಾಗೆ ತೃತೀಯ ಎರಡು ದಿವಸ ಬಂದಿರೋದ್ರಿಂದ ಎರಡು ಈಗ ನಮಗೆ ಅಮ್ಮನವರ ಪೂಜೆ ಎಲ್ಲ ಒಂದೇ, ವಿಧಾನ ಎಲ್ಲ ಒಂದೇ ರೀತಿ ಇರುತ್ತೆ. ಆದರೆ ಬಣ್ಣಗಳಲ್ಲಿ ವ್ಯತ್ಯಾಸ ಇರುತ್ತೆ, ದಿನಾನೂ ಬೇರೆ ಬೇರೆ ಬಣ್ಣಗಳಿರುತ್ತೆ. ಹಾಗಾಗಿ ಈ ಬಾರಿ ಬಂದಿರುವಂಥ ಅಮ್ಮನವರ ಬಣ್ಣ ಅಂತ ಬಂದಾಗ ಕಡುನೀಲಿ ಬಣ್ಣ ಆಗಿರುತ್ತದೆ, ಮತ್ತು ನಂತರದ ದಿವಸ ಎಲ್ಲೋ ಬಣ್ಣ ಆಗಿರುತ್ತೆ, ಅಂದರೆ ಹಳದಿ ಬಣ್ಣವಾಗಿರುತ್ತದೆ. ಹಾಗಾಗಿ ಎರಡೂ ಬಣ್ಣದಲ್ಲಿ ಕೂಡ ನಾನು ಈ ಒಂದು ರಂಗೋಲಿಯನ್ನು ಹಾಕಿ ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನು ಚಂದ್ರಘಂಟ ಅಮ್ಮನವರ ಬಗ್ಗೆ ನಿಮ್ಗೆ ಹೇಳಬೇಕು ಅಂತಂದರೆ, ಈ ಅಮ್ಮ ಸಿಂಹವಾಹನದಲ್ಲಿ ಕುಳ್ಕೊಂಡಿರ್ತಾರೆ, ಹಾಗೆ ತ್ರಿಶೂಲವನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ, ಮತ್ತೊಂದು ಕೈಯಲ್ಲಿ ಗಂಟೆಯನ್ನು ಹಿಡಿದುಕೊಂಡಿರ್ತಾರೆ. ಈ ಅಮ್ಮನವರ ಒಂದು ಪ್ರಸಾದ ಅಂತ ಬಂದಾಗ ಹಾಲಿನಿಂದ ಮಾಡಿರುವಂಥ ಪ್ರಸಾದ ತುಂಬ ವಿಶೇಷವಾದದ್ದು. ಹಾಗೆಯೇ ಅದರ ಜೊತೆಲಿ ಹೂವು ಅಂತ ಬಂದಾಗ ಕಮಲದ ಹೂವು, ಕಮಲದ ಹೂವು ಅಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಆ ಒಂದು ಹೂವಿನಿಂದ ನೀವು ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ಕೋಬಹುದು. ಇನ್ನು ಹಾಲಿನಿಂದ ಪ್ರಸಾದ ಅಂತ ಬಂದಾಗ ನೀವು ಹಾಲನ್ನು ಅಷ್ಟೇ ಇಡ್ಬೋದು, ಅಥವಾ ಸಿಹಿ ಸಜ್ಜಿಗೆ ಮಾಡ್ಬೋದು, ಸಕ್ಕರೆ ಪೊಂಗಲ್ ಮಾಡ್ಬೋದು, ಅಥವಾ ಒಂದು ಪಾಯಸವನ್ನು ಸಹ ಮಾಡ್ಬೋದು, ಹಾಲಿನಿಂದ ಮಾಡಿರುವಂಥ ಖೀರನ್ನು ಮಾಡ್ಬೋದು. ಹೀಗೆ ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಹೆಚ್ಚಿನ ಮಟ್ಟದಲ್ಲಿ ಹಾಕಿ ಹಾಲಿನಿಂದ ಪಾಯಸವನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ಈ ರೀತಿಯಾಗಿ ನೀವೊಂದು ವಿಶೇಷವಾಗಿ ಹಾಲು ಒಟ್ಟಿನಲ್ಲಿ ಏನಪ್ಪ ಅಂದರೆ ಜಾಸ್ತಿ ಮಟ್ಟದಲ್ಲಿ ಹಾಲನ್ನು ಉಪಯೋಗಿಸ್ಕೊಂಡು ನೀವು ಪ್ರಸಾದವಾಗಿಡ್ಬೋದು. ಅಥವಾ ನಿಮ್ಗೆ ಅದು ಯಾವುದೂ ಮಾಡೋದಕ್ಕೆ ಸಮಯ ಆಗದೆ ಹೋದರೆ ಕೊನೆ ಪಕ್ಷದಲ್ಲಿ ಹಾಲಿಗೆ ಸ್ವಲ್ಪ ಮಟ್ಟಿಗೆ ಬೆಲ್ಲ ಅಥವಾ ಕೆಂಪು ಕಲ್ಸಕ್ಕರೆಯನ್ನು ಹಾಕಿ ನೀವು ದೇವರಿಗೆ ನೈವೇದ್ಯ ಮಾಡಬಹುದು. ಇನ್ನು ಬನ್ನಿ ಮರದ ಪೂಜೆಗೆ ಹೋಗುವಂಥ ಸಂದರ್ಭದಲ್ಲಿ ಅವಲಕ್ಕಿ ಬೆಲ್ಲ ತೆಗೆದುಕೊಂಡು ಹೋಗ್ಬೋದು ಅಥವಾ ಅವಲಕ್ಕಿ ಸಕ್ಕರೆ ತಗೊಂಡು ಹೋಗ್ಬೋದು. ಈ ರೀತಿಯಾಗಿ ನೀವು ಒಂದು ಬನ್ನಿ ಮರದ ಪೂಜೆಗೆ ನೀವು ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು.
ಇನ್ನು ಈ ಅಮ್ಮನವರು ಶುಕ್ರ ಗ್ರಹದ ಅಧಿಪತಿಯಾಗಿರ್ತಾರೆ. ಈ ಅಮ್ಮನವರು ನಾವು ಪೂಜೆ ಮಾಡೋದ್ರಿಂದ ನಮ್ಮನೇಲಿ ಸಮೃದ್ಧಿ ಹೆಚ್ಚಾಗುತ್ತದೆ, ಹಾಗೆ ಅನ್ನದ ಕೊರತೆ ಇರೋದೇ ಇಲ್ಲ. ಮನಸ್ಸಿನಲ್ಲಿ ಒಂದು ಸ್ಪಷ್ಟತೆ ಹೆಚ್ಚಾಗ್ತಾ ಹೋಗುತ್ತದೆ. ಅಂದರೆ ನಾವು ಏನೇ ತೀರ್ಮಾನ ಮಾಡ್ಕೋಬೇಕು ಅಂದರೆ ಒಂದು ಗೊಂದಲದಲ್ಲಿರ್ತೀವಿ, ಇದು ಮಾಡಲೋ ಬೇಡವೋ, ಆಗುತ್ತೋ ಇಲ್ಲೋ ಅನ್ನೋ ರೀತಿ ಒಂದು ಗೊಂದಲ ಇರುತ್ತೆ. ಅವೆಲ್ಲವೂ ಕೂಡ ಹೋಗಿ ನಮಗೊಂದು ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತದೆ, ಓ ನಾನು ಇದು ಮಾಡೇ ಮಾಡ್ತೀನಿ ಅನ್ನೋ ರೀತಿಯಲ್ಲಿ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಮನೇಲಿ ಏನೇ ರೀತಿಯ ಒಂದು ನಕಾರಾತ್ಮಕತೆ ಇದ್ದರೂ ಕೂಡ ಅದು ಆ ಎಲ್ಲ ಒಂದು ನೆಗೆಟಿವ್ ಎನರ್ಜಿಯು ಕೂಡ ಕಡಿಮೆ ಆಗಿ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ಅಂದರೆ ಒಂದು ಮನೆಯಲ್ಲಿ ಶಾಂತಿ ಹೆಚ್ಚಾಗ್ತಾ ಹೋಗುತ್ತದೆ. ನಾವು ಅಂದ್ಕೊಂಡಿದ್ದ ಕೆಲಸಗಳನ್ನು ಕೂಡ ನಾವು ತುಂಬ ಸುಗಮವಾಗಿ ಮಾಡ್ಕೊಳ್ತಾ ಹೋಗ್ತೇವೆ. ಈ ಒಂದು ಚಂದ್ರಘಂಟ ಅಮ್ಮನವ್ರು ನಾವು ಪೂಜೆ ಮಾಡೋದ್ರಿಂದ ಸಾಕಷ್ಟು ನಮ್ಮಲ್ಲಿ ಒಂದು ಬದಲಾವಣೆಗಳು ನಾವು ಕಾಣ್ತಾ ಹೋಗ್ತೇವೆ. ಒಂದೇ ಮಾತಿನಲ್ಲಿ ಹೇಳ್ಬೇಕಂತಂದ್ರೆ ಈ ಚಂದ್ರಘಂಟ ಅಮ್ಮನವರ ಪೂಜೆ ಮಾಡೋದ್ರಿಂದ ಫಲಗಳು ಅಂತ ಬಂದಾಗ ಭಯ, ಶತ್ರು, ದುಷ್ಟಶಕ್ತಿ ನಿವಾರಣೆ ಆಗುವಂಥದ್ದು, ಮನಸ್ಸಿಗೆ ಶಾಂತಿ ಧೈರ್ಯ ಹೆಚ್ಚಾಗುವಂಥದ್ದು, ಮನೆಯಲ್ಲಿ ಕಲಹ ಅಶಾಂತಿ ನಿವಾರಣೆ ಆಗುವಂಥದ್ದು.
ಹಾಗೆಯೇ ಈ ಅಮ್ಮನವರ ಒಂದು ಪೂಜೆಯಲ್ಲಿ ನಾವು ಉಪವಾಸದ ಕ್ರಮ ಅನುಕರಣೆ ಮಾಡಬೇಕು ಅನ್ನೋದಾದರೆ ಹಣ್ಣಿನಲ್ಲಿ ಬಾಳೆಹಣ್ಣು ನಾವು ಹೆಚ್ಚಾಗಿ ಉಪಯೋಗಿಸ್ಕೋಬೇಕಾಗುತ್ತದೆ. ಮತ್ತು ಆಹಾರ ಅಂತ ಬಂದಾಗ ಸಬ್ಬಕ್ಕಿ ಪಾಯಸ, ಯಾಕಂದರೆ ಹಾಲಿನಿಂದ ಮಾಡಿರೋ ಪ್ರಸಾದ ಅಮ್ಮನವ್ರಿಗೆ ನಾವು ಪ್ರಸಾದವಾಗಿಟ್ಟಾಗ ಸಬ್ಬ ಸಬ್ಬಕ್ಕಿ ಪಾಯಸವೂ ಕೂಡ ನೀವು ಪ್ರಸಾದ ಅಂದರೆ ನೈವೇದ್ಯವನ್ನು ಮಾಡಿ ನೀವು ಕೂಡ ಪ್ರಸಾದವಾಗಿ ನೀವು ತೆಗೆದುಕೋಬಹುದು. ಹಾಗೆಯೇ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ ಅಮ್ಮನವರ ಪೂಜೆಯಲ್ಲಿ ನಾವು ಹೇಳಿಕೊಳ್ಳಲೇಬೇಕಾದಂಥ ಒಂದು ವಿಶೇಷ ಮಂತ್ರ ಅಂತ ಬಂದಾಗ ಓಂ ದೇವಿ ಚಂದ್ರಘಂಟಾಯ ನಮಃ, ಓಂ ದೇವಿ ಚಂದ್ರಘಂಟಾಯ ನಮಃ ಅಂತೇಳಿ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಪೂಜೆನೂ ಮಾಡ್ಕೊಳ್ಳಿ, ಅಷ್ಟೋತ್ತರ ಮಾಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಸಂಪೂರ್ಣ ಪೂರ್ತಿ ದಿವಸವೂ ಕೂಡ ನೀವು ಅಮ್ಮನವರ ಒಂದು ನೆನಪಿನಲ್ಲಿ ನೀವು ಒಂದು ನಸ್ ನಾಮಸ್ಮರಣೆ ಮಾಡಬೇಕಾಗುತ್ತದೆ. ಅದರಲ್ಲಿ ನಮಗೆ ಧ್ಯಾನ ಮಂತ್ರ ಅಂತ ಬಂದಾಗ
ನೋಡಿ, ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತೈ ಕೈರುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟ ಯಶಸ್ವಿನಿ ಅಂತೇಳಿ ನೀವು ಇದು ಒಂದು ಧ್ಯಾನ ಮಂತ್ರ ಇದು. ಇದನ್ನು ನೀವು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸರಿ, ಒಂದು ಮೂರು ಸಾರಿ, ಐದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ನೀವು ಅದನ್ನು ಹೇಳ್ಕೊಂಡು ಕಣ್ಣು ಮುಚ್ಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಂಡು ಅಮ್ಮನವರ ಬಳಿ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ಒಂದು ಧ್ಯಾನ ಮಾಡಿದಾಗ ನಿಮ್ಮ ಕೋರಿಕೆಯು ಕೂಡ ಬೇಗನೆ ಈಡೇರುತ್ತದೆ. ಹಾಗೆಯೇ ನಾವು ಪೂಜಾ
ಪೂಜಾ ಸಮಯ ಅಂತ ಬಂದಾಗ ಚಂದ್ರಘಂಟ ಅಮ್ಮನವ್ರಿಗೆ ಮೂರನೇ ದಿವಸ ಇಪ್ಪತ್ನಾಲ್ಕನೇ ತಾರೀಕು ನಾವು ಬುಧವಾರ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಬನ್ನಿ ಮರದ ಪೂಜೆಗೆ ಹೋಗಿರ್ತೀರಿ, ಅದು ಬಹುಮುಖ್ಯವಾದದ್ದು. ಹಾಗೆ ಮನೆಯಲ್ಲೂ ಕೂಡ ನೀವು ಕಳಸ ಇಟ್ಟು ಪೂಜೆ ಮಾಡುವಂಥವರು ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ನಂತರದ ಅಂತ ಸಮಯ ಅಂತ ಬಂದಾಗ ಬೆಳಗಿನ ಮುಹೂರ್ತ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೈದು ನಿಮಿಷವಿರುತ್ತದೆ. ಆ ಒಂದು ಸಮಯದಲ್ಲಿ ನಿಮಗೆ ಪೂಜೆ ಮಾಡ್ಕೊಳ್ಳೋದಾಗದೆ ಹೋದಾಗ ಅಮೃತ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷ, ಈ ನಾಲ್ಕು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಗೋಧೂಳಿ ಸಮಯ ಅದು ಸಾಯಂಕಾಲ ಐದು ಗಂಟೆ ನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತ ಎಂಟು ನಿಮಿಷ. ಈ ಒಂದು ಸಮಯದಲ್ಲಿ ನೀವು ಹೊಸ್ತಿಲ ಪೂಜೆಯನ್ನು ಸಹ ಮಾಡಿಕೊಳ್ಳಬಹುದು. ಹಾಗೆ ಮತ್ತೊಂದು ಸಮಯ ಅಂತಂದರೆ, ಯಾಕಂತಂದರೆ ನಾವು ಪುರಾಣ ಓದ್ತಾ ಇರ್ತೇವೆ, ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ತಾ ಇರ್ತೇವೆ, ಎಲ್ಲದಕ್ಕೂ ಕೂಡ ತುಂಬ ಸಮಯ ಬೇಕಾಗಿರೋದ್ರಿಂದ ರಾತ್ರಿ ಸಮಯ ಆ ಒಂದು ಎಂಟು ಗಂಟೆ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ ಮೂರು ನಿಮಿಷ ತನಕ ಸಮಯ ಇರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಬಹುದು.
ಹಾಗೆ ನೀವು ಈಗ ಬುಧವಾರ ಚಂದ್ರಘಂಟ ಅಮ್ಮನವ್ರನ್ನ ತೃತೀಯ ತಿಥಿ ಅಂತೇಳಿ ಇವಾಗ ಆಚರಣೆ ಮಾಡೋದ್ರಿಂದ ಕಡುನೀಲಿ ಬಣ್ಣದ ನೀವು ಒಂದು ಸೀರೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಇನ್ನು ಬಣ್ಣ ಅಂತ ಬಂದಾಗ ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ನಾನು ಎರಡು ದಿವಸದ ಬಣ್ಣಗಳನ್ನು ಕೂಡ ಮಿಕ್ಸ್ ಮಾಡಿ ಹಳದಿ ಮತ್ತು ಕಡುನೀಲಿ ಬಣ್ಣದಲ್ಲಿ ನಾನು ನಿಮಗೆ ರಂಗೋಲಿ ಹಾಕಿದ್ದೇನೆ. ಹಾಗೆ ಕೆಳಗೆ ಕಾಣಿಸ್ತಿರ್ಬೋದು ನಿಮಗೆ ಓಂ ದೇವಿ ಚಂದ್ರಘಂಟಾಯ ನಮಃ ಅಂತಲೂ ಕೂಡ ಬರೆದಿದ್ದೇನೆ. ಇದಿಷ್ಟು ನೀವು ಪೂಜೆ ಮಾಡಬೇಕಾದ ಅಂದರೆ ಮೂರನೇ ದಿವಸ ಚಂದ್ರಘಂಟ ಅಮ್ಮನವ್ರಿಗೆ ಪೂಜೆ ಮಾಡಬೇಕಾಗಿರುವಂಥ ಒಂದು ವಿಧಿವಿಧಾನಗಳು. ಇದರ ಜೊತೆಯಲ್ಲಿ ನಿಂಬೆಹಣ್ಣಿನ ದೀಪ ಅಂತ ಬಂದಾಗ ಐದು ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದು ನೀವು ದೇವಸ್ಥಾನದಲ್ಲಿ ಮಾಡಬೇಕು, ಮನೇಲಿ ಮಾಡೋದಕ್ಕೆ ಬರೋದಿಲ್ಲ. ಐದು ಅಂದರೆ ಹತ್ತು ದೀಪಗಳಾಗುತ್ತದೆ. ಹಾಗೆಯೇ ಇವತ್ತು ನಿಮಗೆ ಸಾ ಸಂಪೂರ್ಣವಾಗಿ ತೃತೀಯ ತಿಥಿಯಂತೂ ಚಂದ್ರಘಂಟ ಅಮ್ಮನವ್ರಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.